ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಇಂದು kudligi ಪಟ್ಟಣದಲ್ಲಿ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಸೈಕಲ್ ಸವಾರಿಯನ್ನು ನಡೆಸಿದರು. ಜನರ ಜೊತೆ ಅವರು ಮಾತಾಡಿ ಅಧಿಕಾರಿಗಳಿಗೆ ಸಮಸ್ಯೆಗಳ ಬಗ್ಗೆ ಕೂಡಲೇ ಅದನ್ನು ಪರಿಹರಿಸ್ಬೇಕಂತ ಹೇಳಿ ಮಾರ್ಗದರ್ಶನ ಮಾಡಿದರು. ತುಂಬಿದ ಡ್ರೈನೇಜ್ಗಳು ಎಲ್ಲೆಲ್ಲೋ ಕಾಣ್ತಾ ಇದ್ದಿದ್ದು ಅದು ಸಾಮಾನ್ಯವಾಗಿತ್ತು ವೀಕ್ಷಕರೇ. ಇದೇ ಸಂದರ್ಭದಲ್ಲಿ ಸ್ಮಶಾನಕ್ಕೂ ಅವರು ಭೇಟಿ ನೀಡಿದರು. ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಕೂಡ ಅಲ್ಲಿ ಬಂದಿದ್ರು. ಬನ್ನಿ ವೀಕ್ಷಕರೇ, ಎಲ್ಲ ಕಾರ್ಯಕ್ರಮವನ್ನು ನೋಡ್ಕೊಂಬರೋಣ.
ಸರ್, ನೀವು ಗಾಡಿ ಬರೋದ್ರೊಳಗೆ ನಾವು ಕೆಲ್ಸಕ್ಕೆ ಹೋಗ್ತೀವಿ. ಒಂದೆಲ್ಲಾರು ಡಬ್ಬಿ ಇಟ್ಟು ದೊಡ್ಡದೊಂದು ಐಟ್ದು ನಾವು ಅದ್ರಾಗ ಹಾಕಿ ಕೊಡ್ತೀವಿ. ಪ್ರಾಕ್ಟಿಕಲ್ ಆಗಿ ಕರೆಕ್ಟ್. ಮತ್ತೆ ಆ ಡಬ್ಬಿಗೆ ಏನಾಗುತ್ತೆ ಕಾಸ್ಟ್ಲಿ ಡಬ್ಬಿ ಇಡಬಾರ್ದು. ಬಟ್ ಈ ನಮ್ಮ ಪರಿಸ್ಥಿತಿ ಏನಿದೆ, ಲೋಕಲ್ ಇಲ್ಲಿ ಜನ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ ದುಡಿಗೆ, ನಿಮ್ಮ ಗಾಡಿ ಬರೋವರೆಗೆ ಕಾಯಲ್ಲ. ನೀವು ಡಬ್ಬಿ ಇಟ್ಟರೆ ಹಾಕಿ. ನನಗೆ ಗೊತ್ತು, ಈಗ ನೋಡಿ ಹೇಳ್ತೀನಿ ಎಷ್ಟು ದಿನದ್ದು ಅಂತ ಗೊತ್ತಿಲ್ಲ. ಕಲರ್ ಗ್ರೀನ್
ಇದೇ ಸಂದರ್ಭದಲ್ಲಿ ನೆರೆದಿದ್ದ ಸಾರ್ವಜನಿಕರೊಂದಿಗೆ ಅಲ್ಲಿನ ವಾರ್ಡ್ ವೈಸ್ ಸಮಸ್ಯೆಯನ್ನು ಕೂಡ ಆಲಿಸಿದ್ರು. ಬನ್ನಿ ವೀಕ್ಷಕರೇ, ಎಲ್ಲ ಕಾರ್ಯಕ್ರಮನ ನೋಡ್ಕೊಂಬರೋಣ.
ಸುಳ್ಳು ಹೇಳ್ಬಾರ್ದು, ಕ್ಲೀನ್ ಮಾಡಬೇಕು. ಇಲ್ಲಿದ್ರೆ ಮನೆ ಕಳಿಸ್ತಾರೆ.
2 ತಿಂಗಳು.
ನೀರು ಹಂಗೆ ನಿಂತ್ಕೊಂತ ಪೂರ್ತಿ ಎಲ್ಲಿ ಹೋಗಲ್ಲ ಅದು.
ನೀರು ಎಲ್ಲೆಲ್ಲಿ ಹೋಗೋದಿಲ್ಲ. ನಿಂತ್ಕೊಂಡಂಗೆ ನಿಂತ್ಕೊಂತಾವೆ ನೀರೇ.
ಏನು?
ಇಲ್ಲಿಂದ ಎಲ್ಲಿವರೆಗೆ ಮಾಡಿದ್ರು?
ಎಂಡೋರಿಗೆ ಮಾಡ್ಯಾರ ಸರ್, ಎಂಡೋರಿಗೆ ಮಾಡಿದಾರೆ. ಎಲ್ಲ ರೋಡ್ ಹೊಲಸ್ ಕೆಲಸ ಮಾಡ್ಯಾರ ಸರ್, ಎಲ್ಲ ನಿಂತ್ಕೊತೈತಿ ನೀರು. ಮಳೆ ಬಂದ್ಬಿಟ್ಟು ಎಲ್ಲಿ ಹೋಗೋದಲ್ಲ.
ಮೊದ್ಲಿಗೆ ಏನಿತ್ತು?
ಮೊದ್ಲಿಗೆ ಅದು ಇದು ಮಣ್ಣಿನ ರೋಡ್ ಇತ್ತು.
ತಾರ್ ರೋಡ್ ಇತ್ತು. ಏ, tar road, tar road.
Tar road ಎಲ್ಲಿತ್ತು? ಅದು ಹೊಡೆದಾಕಿಲ್ಲ ಅವಾಗಲೇ. ಇವು ಮಾಡಿದ್ರಲ್ಲ, ಲೆಟ್ರಿನ್ ಇವು ಮಾಡಿದ್ರಲ್ಲ ಸರ್, ಅದು ತೆಗ್ದು ಎಲ್ಲ ಒಟ್ಟು ಕೆಲಸನೇ ಸರಿ ಮಾಡಲ್ಲ ಸರ್ ಇಲ್ಲಿ ರಾಜೀವ್ ಗಾಂಧಿ ನಗರದಾಗ.
UGD work ಮಾಡಿದ್ರು.
ಏನೋ ಯಾವ ಬಂದ್ರೆ, ಯೋಜನೆಗಳು ಬಂದ್ರೆ ಆ ರೀತಿ ಮಾಡ್ತಾರೆ ಇಲ್ಲಿ.
ನೀವು ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ಏನು ಸರ್?
ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ನಾವು ಬಂದು ಸರ್, ಇದು ಸ್ಟಾರ್ಟ್ ಆದಾಗ ಬಂದ್ವಿ ಸರ್, 2003ರಾಗ ಬಂದ್ವಿ ಸರ್.
ಈಗ ಮಾಡಿ 3 ತಿಂಗಳು ಮಾಡಿ.
ಒಂದು 3 ತಿಂಗಳಾಗೈತೆ ನೋಡಿ ಸರ್, ಏನು ಇದಿಲ್ಲ ಸರ್ ಇಲ್ಲಿ.
2 ತಿಂಗಳಾಯ್ತು ಸರ್ ಅಷ್ಟೇ, 3 ತಿಂಗಳು ಸತಿ ಇಲ್ಲ.
ಹ್ಞೂ, 2 ತಿಂಗಳಾಯ್ತು ಸರ್.
ಹೌದು, ಮಳೆ ಬಂದಾಯ್ತು. ರೋಡ್ ಪಟ್ಕೊಂಡ್ರಲ್ಲ ಕೇಳೋದು ಯಾರು ಮಾಡಿದಾರೆ?
PWD. PWD, PWD sir.
ಯಾರಿದ್ರು?
ಎಲ್ಲ ಕೂಲಿ ಕಾರ್ಮಿಕರು ಸರ್, ಎಲ್ಲ ವ್ಯಾಪಾರಸ್ಥರು, ಅವರಿರು ಕೂಲಿ ಕಾರ್ಮಿಕರು.
ಮೊದ್ಲಿಗೆಲ್ಲ ಎಲ್ಲಿದ್ರಿ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ?
ಇವಾಗ ಬಾಡಿಗೆ ಸರ್ ಇರೋದು. ಬಾಡಿಗೆ ಮನೆಗಳಿಲ್ಲ ಸರ್, ಬರೀ ಬಾಡಿಗೆ ಮನೆಗೆ ಸರ್.
ನೀವು ಹಳ್ಳಿ ಬಿಟ್ಟು ಬಂದಿರೋರ ಅಥವಾ ಇಲ್ಲೇ ಇರೋದಾ?
ಲೋಕಲ್ ಅವ್ರಿಗೆ.
ಅಮ್ಮ ಹಳ್ಳಿ ಬಿಟ್ಟು ಬಂದಾಳೆ. ಹಳ್ಳಿನಲ್ಲಿ ಹಳ್ಳಿ ಚೆನ್ನಾಗ, ಸಿಟಿ ಚೆನ್ನಾಗ?
ಹಳ್ಳಿನೇ ಚೆನ್ನಾಗಿ ಸರ್, ನಮಗೆಲ್ಲ ಇದೆ.
ಈಗ ನೀರು ಬಿಡ್ತಾರೆ.
ಇಲ್ಲಿದ್ರು ಕೂಡ ಅವಾಗ ಟ್ಯಾಂಕ್ಲಿದ್ದ ತಂದು ಹಾಕ್ತಿದ್ವಿ ಸರ್.
ಸರಿ, ಅವ್ರಿಗೆ ಕೇಳೋಣ. ಇಷ್ಟ ತನಕ ನೀನು ಮಾತಾಡಿ, ನೀನು ಸುಳ್ಳು ಹೇಳ್ತೀಯ ಅಂತ ಅವ್ರು ಕೇಳ್ತಾರೆ. ನೀರಿಗೇನು ತೊಂದರೆ ಇಲ್ಲ. ಕಸದ ಲಾರಿ
ಬರ್ತದೆ ಸರ್.
ಅದಕ್ಕೆ ಹಾಕ್ತೀರಾ ಅಥವಾ ರೋಡ್ಗೆ ಹಾಕ್ತೀರಾ?
ಇಲ್ಲ ಸರ್.
ಚರಂಡಿಗೆ ಹಾಕಿರೋರು ಯಾರು?
ಚೀಲ ಕಸನ್ ತಂದು ಅವ್ರು ಬರೋಕ್ಕೆ ರಾತ್ರಿಯಿಂದ ಬೆಳಗ್ಗೆ.
ಕಸದ ತುಂಬಿ.
ಗಾಡಿ ಬರ್ತದೆ ಸರ್, ಗಾಡಿ.
ಎಷ್ಟು ವರ್ಷ ನಿಮಗೆ?
ಇವಾಗ 9, 78 ವರ್ಷ.
ನಿನ್ನ ಅಕೌಂಟಿಗೆ ದುಡ್ಡು ಯಾವಾಗ ಬರ್ತೈತಿ?
ಯಾವ್ದು ಬರೋದು ಸರ್ ಇದು?
2000 ಬರ್ತೈತಲ್ಲ, ಮತ್ತೆ ಇದು ವೇತನ, ವೃದ್ಧಾಪ್ಯ ವೇತನ, ವಯಸ್ಸು 60 ವರ್ಷ ಆದ್ಮೇಲೆ ನಾವು ವೃದ್ಧಾಪ್ಯ ವೇತನ
ಅದು ಸಂಬಳ.
ಹಾಂ, ಸಂಬಳ ಬರುತ್ತಲ್ಲ.
ಎಷ್ಟು ಬರುತ್ತೆ?
1200.
ಅದು 1200, ಇದು 2000.
ಮಕ್ಕಳು ಇಸ್ಕೊಂತಾರೆ.
2000 ಆಗಲಿ ನಿಂತೋಯ್ತಲ್ಲ ಸರ್.
ಸಂಬಳ ಒಂದು.
ಆರೋಗ್ಯ ಎಲ್ಲ ಚೆನ್ನಾಗೈತೆ?
ಹಾಲು ಒಂದು ನೋವು, ಅದನ್ನ ತೋರ್ಸ್ಕೊಳಕ್ಕೆ 1200.
ಎಲ್ಲಿ, ಇಲ್ಲೇ ತೋರಿಸ್ಕೊಂತೀರಾ?
ಇಲ್ಲ, ಹೊಸಪೇಟೆ.
ಏಕೆ?
ಅಲ್ಲೇ ಹೋಗಿ ತೋರ್ಸ್ಕೊಂಡಿದ್ವಿ, ವಿನಯ ಪ್ರಸಾದ್ ಅಂತ.
ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಬರಬೇಕು.
ಹಾಂ, ಅಲ್ಲೆಲ್ಲ ಕಮ್ಮಿ ಆಗಲಿಲ್ಲ.
ಗೌರ್ಮೆಂಟ್ ಆಸ್ಪತ್ರೆ ಒಳ್ಳೆ ಡಾಕ್ಟರ್ ಹೊಸಪೇಟೆಗೆ ಒಳ್ಳೆ ಡಾಕ್ಟರ್ ಗೌರ್ಮೆಂಟ್ ಆಸ್ಪತ್ರೆ.
ರಿಪೋರ್ಟ್ ಹೋಗ್ತೀನಿ ಅವ್ರು.
ಅಲ್ಲೇ ಹೋಗ್ಬಿಟ್ಟು ನಿಮಗೆ ದುಡ್ಡು ತೊಗೊಳಲ್ಲ, ಮತ್ತೆ ಎಲ್ಲ ಗುಳಿಗೆ ಎಲ್ಲ ಉಚಿತವಾಗಿ ಕೊಡ್ತೀವಿ, ಫ್ರೀಯಾಗಿ.
ಕಡಿಮೆ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಸರ್.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ.
ಹೋಗ್ತೀನಿ.
ಈಗ ಕರೆಂಟ್ ಬಿಲ್ಲು ಫ್ರೀ, ಮತ್ತು ಅಕ್ಕಿ ಬರುತ್ತೆ.
ಅಕ್ಕಿ 3 ಕೆಜಿ ಬರ್ತದೆ ಸರ್.
ಅಕ್ಕಿ ಇಲ್ಲ, ಕರೆಂಟ್ ಬಿಲ್ ಇಲ್ಲ, ಹೊಸಪೇಟೆಗೆ ಹೋಗಕ್ಕೆ ಬಸ್ ಫ್ರೀ ಇದೆ. ಇಷ್ಟು ಆರಾಮಿದೆ ಹಂಗಾರೆ, ತೊಂದರೆ ಇಲ್ಲ.
ನನ್ನ ಮಗಳು ಅಮ್ಮ ಕರ್ಕೊಂಡು ಹೋಗ್ತಾಳೆ.
ಆಯಮ್ಮ ಕೊಡ್ತೀಯ, ಮಗು ಕೊಡ್ತೀಯ ದುಡ್ಡು?
ಮಗಗ. ಮಕ್ಕಳು ಕೊಟ್ಟರು, ಹೆಣ್ಮಕ್ಳು ಕೊಟ್ಟರೆ ಸುಮ್ಮನೆ ಇದ್ದಾರೆ ಗಂಡು ಮಕ್ಕಳು.
ಮತ್ತೆ ನಾಳೆ ಎಲ್ಲ ಅವರೆಲ್ಲ ಮಾಡೋದು.
ಹ್ಞೂ, ಮತ್ತೆ
ಇವ್ರು ಬಂದು ಹತ್ತು ಹೋಗ್ಬಿಡ್ತಾರೆ.
ಅದೇ ನಿಜ, ಅದೇ ನಿಜ. ಇವಾಗ ಆರಾಮಿದ್ದಿಲ್ಲ, 2 ದಿವಸ ಕರ್ಕೊಂಡ್ ಬಂದಿದ್ದೆ.
ನಿಮಗೆ ಬರುತ್ತಲ್ಲ 2000?
ನಾವು ಆಡಿಂಗ್ ಮಾಡಿ ಹೇಳ್ತೇವೆ ವರ್ಷ ಗಡಗಡ ಒಯ್ರಿ ಒತ್ತಾಗೈತಂತ.
ಹಾಂ.
ಗಂಡ್ ಮಕ್ಳು ಅಯ್ಯ ಗಡಗಡ ಒಯ್ರಿ ಗಡ ಒತ್ತಾಗೈತಂತ. ನಾವು ಆಡಿಂಗ್ ಮಾಡಿ
ಗಂಡು ಮಕ್ಕಳು ಇರ್ಬೇಕಲ್ಲಮ್ಮ, ಗಂಡು ಮಕ್ಕಳೇ ಸಾಕ ಅಂತ ಗಂಡು ಮಕ್ಕಳೇ ಇರ್ಬೇಕು, ಹೆಣ್ಮಕ್ಳು.
ನಿನಗೆ ಗಂಡು ಮಕ್ಳಿಲ್ವಾ?
ಗಂಡ್ ಮಕ್ಳು ಗಡಗಡ ಒತ್ತಾಗೈತಿ ಎತ್ತರ ತಡಿ, ಹೆಣ್ಮಕ್ಳು ಬರ್ತಾರಂತಾರೆ. ಹೆಣ್ಮಕ್ಳಿಗೆ ಒಂದ್ ಇಟ್ ಕೊಟ್ರ ಆಡಿಂಗ್ ಮಾಡಿ ಹೇಳ್ತಾರ, ಗಂಡ್ ಮಕ್ಳಿಗೆ ಒಂದ್ ಸ್ವಲ್ಪ ಕೊಡ್ತಾರೆ.
ನಿನಗೆ ಎಷ್ಟು ಜನ?
ಗಂಡು ಮಕ್ಕಳು.
ಸರ್, ರೋಡ್ ಮಾಡಿ.
ನೀರೇ ನಿಂದಿರ್ತಾವ ಸರ್, ಮಳೆ ಬಂದ್ರೆ ನೀರೇ ಹೋಗಲ್ಲ.
ರೋಡ್ ಮಾಡಿ.
ಇದು 20 ವರ್ಷದ ಹಿಂದೆ ಮಾಡಿರೋದು.
ಇಲ್ಲ ಸರ್, ಈಗ ಮೊನ್ನೆ ಏ ಅವರೇ ಹೇಳಿ ತಡಿ, ಅವರೇ ಹೇಳಿ.
ಅದಕ್ಕೆ ಪ್ರಾವಿಷನ್ ಹಾಕೊಂಡಿದ್ದು ನೀವು ಹೇಳ್ದಂಗೆ.
ಸಣ್ಣ ಸ್ಮಾಲ್ JCB ಮಳೆ ಬಂದ ತಕ್ಷಣ ಮಣ್ಣೆಲ್ಲ ಖಾಲಿ ಬಿಡುತ್ತೆ. ಹಂಗಂತಾರೆ ರೋಡ್ ಐತೆ ಆಗಿದೆ.
ವ್ಯವಸ್ಥೆ ಇಲ್ಲ.
ಆ ಕಡೆ ತೆಗ್ದು ಈ ಕಡೆ ಹಾಕ್ತಾರ.
ಅದು ಎಸ್ ಸರ್, ಇದು ಆಗಿಲ್ಲ ಸರ್.
ಅದು ದೊಡ್ಡದಿದೆ ಇದು. ಚೆನ್ನಾಗಿ ಯೂಸ್ ಮಾಡಿ.
8 ಎಕರೆ ಇದೆ ಸರ್.
ಎಲ್ಲ ಸಮುದಾಯದವ್ರಿಗೂ ಅಲೋ ಮಾಡಿ.
SC SC.
ಎಲ್ಲರೂ ಎಲ್ಲರೂ ಇದ್ದಾಗ ಅಷ್ಟೇ ಜಾತಿ ಮಾಡಿ, ಸತ್ತಾಗ ಜಾತಿ ಮಾಡಿ.
ಸರ್, ಎಷ್ಟು ಜನ ಹಾಕ್ತಾರಂತ ಹೇಳಿದೆ ಸರ್ ಅಷ್ಟೇ.
ಎಲ್ಲರಿಗೂ ಹಾಕಿ. ಗಿಡಗಳನ್ನ ಹಾಕ್ಸಿ ಇನ್ನೊಂದು ಸ್ವಲ್ಪ.
ಹಾಕಿ.
ಫಾರೆಸ್ಟ್ನಲ್ಲಿ 14 by 20 ದೊಡ್ಡ ಸೈಜು, 8 ಫೀಟ್ ಸೈಡ್ಗೆಲ್ಲ ಗಿಡ ಹಾಕಿ.
ಅಲ್ಲಿಲ್ಲ ನೀರಿನ ಟ್ಯಾಂಕ್, ನೀರಿನ ಟ್ಯಾಂಕ್.
ಫೋನ್ ನಂಬರ್ ಇದೆ ಸರ್.
ಅದಕ್ಕೆ ಇದನ್ನ ಬರೆಯಕ್ಕೆ ಹೇಳಿದೆ.
ಆ ಪ್ರಾಬ್ಲಮ್ ಆಗುತ್ತೆ ಸರ್. ಆ ಮನ್ಯಾಗ ನಮ್ಗೆ ಕೇಳಕ್ಕೆ ಮುಜುಗರ ಆಗ್ತದೆ.
ಗುಂಡಿ ತೆಗಿಯಕ್ಕೆ ಇದು ದೊಡ್ಡದಾಗುತ್ತೆ, ಬಟ್ ಎಲ್ಲ ಟೈಮು ಫ್ರೀ ಇರುತ್ತೆ ಅದು?
ಇಲ್ಲ ಸರ್, ಇಲ್ಲ ಸರ್, ನಮ್ಮದು ವರ್ಕ್ ಇರ್ತದೆ ಸರ್.
ಅದಕ್ಕೆ ವರ್ಕ್ ಇರ್ತಾವೆ. ನೀನು ಸುತ್ತಾಗ ಏನು ಮಾಡ್ತೀವಿ?
ಇಲ್ಲಿ ಇದೆ ಸರ್, ರೋಡ್ ಇದೆ, ಲೈಟ್ ಇದೆ, ಎಲ್ಲ ಇದೆ.
ಬೋರ್ಡ್ ಹಾಕಿದ್ದೆ, ಬೋರ್ಡ್ ಹೇಳಿದ್ದು ನಾನು. ಬರಿಬೇಕು. ಏ ಇಟ್ಕೊಳ್ಳೋದೆ ಅವ್ರು ಪೇಂಟ್ ಮಾಡ್ಸಕ್ಕೆ ಬರೀ ಇಟ್ಕೊಂಡೇ ಇಟ್ಕೊಂಡೇ ಏನು ಗಲೀಜು ಪಾಪ. ಆಕ್ಷನ್ ಪ್ಲಾನ್ ಇಟ್ಕೊಂಡು ಪೇಂಟ್ ಹೊಡ್ಸು ಅಂತ ಹೇಳಿದ್ದು ನಾನು ಅಷ್ಟೇ.
ನಾವು ಫೋಟೋ
ಹಾಂ,
ಕುರುಬರು.
ಇದಕ್ಕೆ ಒಂದು ಇದನ್ನ ಮಾಡಕ್ಕೆ ಹೇಳಿದ್ ನಾನು, ಪ್ಲಾಟ್ಫಾರ್ಮ್ ಕೊಡೋರಿಗೆ.
ಅಲ್ಲಿ ಇದೆ.
ಪ್ಲಾಟ್ಫಾರ್ಮ್ ಇದೆಯಾ?
ಇದೆ ಸರ್. ರೆಸ್ಟ್ ಮಾಡಲಿ, ಇದು ಎಲ್ಲಿದೆ ಸರ್? ಶೆಲ್ಟರ್ ಸರ್.
ಅದೇ ಮತ್ತೆ ಬಂದು ಕೂರೋರಿಗೆ. ಕೂರ್ಲಿಕ್ಕೆ ಅದು ಮಾಡಿದ್ಯಾ?
ಬ್ರಾಹ್ಮಣ ಸಮಯದಲ್ಲಿ ಒಂದಿದೆ.
ಕೂರ್ಲಿಕ್ಕೆ ಭಾಳ ಜನ ಕೇಳ್ತಾರೆ. ಕೂರ್ಲಿಕ್ಕೆ ಒಂದು ಚೇರ್ ಅಲ್ಲ, ಏನಾರ ಹಾಕ್ತೀಯ? ಕಟ್ಟೆನಾ?
ಬೆಂಚ್.
ಕಟ್ಟೆ.
ಹಾಕಿದ್ವಿ ಸರ್.
ಹಾಂ,
ಇದು CCದು ಹಾಕಿ.
ಇಲ್ಲಿ ಹಾಕಿಲ್ಲ ಕಟ್ಟೆ ಕೂರಕ್ಕೆ. ಕೂರ ಕಟ್ಟೆ ಮಾಡತ್ತಿದ್ರೆ ಬಂದು ಕುತ್ಕೊಂತಾರೆ.
ಇದು ಹಾಕಿದ್ವಿ.
ಇಲ್ಲೇನು ಮಾಡಿದೆ?
ಕಡ್ಡಾಯವಾಗಿ ಎಲ್ಲ.